ಎಲ್ಲರಿಗೂ ನಮಸ್ಕಾರ. ಬ್ರೀ ಗ್ರಾಫ್ ಅವರ ಟುಡೆ ವಾಸ್ ಫನ್ ಅನ್ನೋ ಪುಸ್ತಕದ ಬಗ್ಗೆ ಇವತ್ತು ಮಾತಾಡೋಣ. ನೋಡಿ, ಇವತ್ತಿನ ಜಗತ್ತಿನಲ್ಲಿ ನಾವೆಲ್ಲರೂ ಪ್ರೊಡಕ್ಟಿವಿಟಿ ಅಂದ್ರೆ ಉತ್ಪಾದಕತೆ ಅನ್ನೋ ಒಂದೇ ಯೋಚನೆಯಲ್ಲಿ ಮುಳುಗಿ ಹೋಗಿದ್ದೇವೆ ಅಲ್ವಾ? ಹಾಗಾಗಿ ಸಂತೋಷವನ್ನು ಮರಳಿ ಪಡೆಯುವುದು ಹೇಗೆ ಅನ್ನೋದಕ್ಕೆ ಈ ಪುಸ್ತಕ ಒಂದು ರೀತಿ ಕೈಪಿಡಿಯಿದ್ದಂತೆ. ಸರಿ, ಬನ್ನಿ ಇದರ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳೋಣ.
ನಮ್ಮಲ್ಲಿ ಹೆಚ್ಚಿನವರಿಗೆ ಈ ಅನುಭವ ಆಗೇ ಇರುತ್ತೆ ಅಲ್ವಾ? ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಇವತ್ತು ಏನೆಲ್ಲ ಕೆಲಸ ಮುಗಿಸ್ಬೇಕು ಅಂತ ಒಂದು ಲಿಸ್ಟ್ ಮಾಡ್ಕೊಳ್ತೀವಿ. ದಿನಗಳು ಸುಂದರ ಅನುಭವಗಳ ಬದಲು ಕೇವಲ ಒಂದರ ನಂತರ ಒಂದು ಮುಗಿಸ್ಬೇಕಾದ ಟಾಸ್ಕ್ಗಳ ಥರ ಅನ್ಸೋಕೆ ಶುರುವಾಗುತ್ತೆ. ಈ ಮಾಡರ್ನ್ ಲೈಫ್ ಸ್ಟೈಲ್ ನಮ್ಮನ್ನ ಎಲ್ಲೋ ಒಂದು ಕಡೆ ಸಿಕ್ಕಿ ಹಾಕಿಸ್ತಿದ್ಯಾ?
ಇಲ್ಲೇ ನೋಡಿ, ನಮಗೆಲ್ಲ ಒಂದು ಸಾಮಾನ್ಯ ಸಮಸ್ಯೆ ಎದುರಾಗೋದು. ನಾವು ನಮ್ಮ ದಿನಗಳನ್ನು ಎಷ್ಟು ಎಂಜಾಯ್ ಮಾಡಿದ್ವಿ ಅನ್ನೋದಕ್ಕಿಂತ ನಾವ್ ಏನೆಲ್ಲ ಸಾಧಿಸಿದ್ವಿ ಅನ್ನೋದ್ರ ಮೇಲೆ ಲೆಕ್ಕ ಹಾಕೋಕ್ ಶುರು ಮಾಡ್ತೀವಿ. ಇದನ್ನೇ ಆಧುನಿಕ ಸಾಧನೆಯ ಬಲೆ ಅಂತ ಕರೆಬೋದು.
ಈಗ ಈ ಸ್ಲೈಡಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಹೊರಗಿನ ಪ್ರಪಂಚ ನಮ್ಮನ್ನ ಅಳೆಯೋ ರೀತಿಗೂ ನಮ್ಮ ಹೊರಗಿನ ನಿಜವಾದ ಖುಷಿಗೂ ಇರೋ ವ್ಯತ್ಯಾಸ. ಸಮಾಜ ಏನ್ ಹೇಳುತ್ತೆ? ಪ್ರಮೋಷನ್, ದೊಡ್ಡ ದೊಡ್ಡ ಸಾಧನೆಗಳೇ ಯಶಸ್ಸು ಅಂತ. ಆದ್ರೆ ನಿಜವಾದ ಸಂತೋಷ ಇರೋದೆಲ್ಲಿದೆ? ಅದು ಸಣ್ಣ ಪುಟ್ಟ ಕ್ಷಣಗಳಲ್ಲಿ, ಮನಸ್ಸು ಬಿಚ್ಚಿ ನಗೋದ್ರಲ್ಲಿ ಅಥವಾ ಆ ಕ್ಷಣದಲ್ಲಿ ಪೂರ್ತಿಯಾಗಿ ಜೀವಿಸೋದ್ರಲ್ಲಿ ಇರುತ್ತೆ. ಈ ಪುಸ್ತಕ ಇದೇ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡುತ್ತೆ. ಹಾಗಾದ್ರೆ ಈ ಸಾಧನೆಯ ಬಲೆಯಿಂದ ಹೊರಗೆ ಬರೋದು ಹೇಗೆ? ಬ್ರೀ ಗ್ರಾಫ್ ಅವರ ಪುಸ್ತಕ ಇದಕ್ಕೆ ಒಂದು ಅದ್ಭುತ ಪರಿಹಾರ ಕೊಡುತ್ತೆ. ಅದೇನಪ್ಪಾ ಅಂದ್ರೆ, ಮಜಾ ಮಾಡೋದನ್ನ ಕೇವಲ ಒಂದು ಚಟುವಟಿಕೆ ಅಂತ ನೋಡ್ದೆ ಅದನ್ನ ನಮ್ಮ ಜೀವನದ ಒಂದು ಮುಖ್ಯವಾದ ಮನೋಭಾವವಾಗಿ ಅಳವಡಿಸ್ಕೊಳ್ಳೋದು.
ಈ ಪುಸ್ತಕದ ಈ ಪ್ರಮುಖ ಮಾತನ್ನ ನೋಡಿ, ಇದು ನಮ್ಮ ಯೋಚನಾ ಲಹರಿಯನ್ನೇ ಬದಲಾಯಿಸಬಲ್ಲದು. ಅಂದ್ರೆ ಮಜಾ ಮಾಡೋದಂದ್ರೆ ಸುಮ್ನೆ ಟೈಮ್ ವೇಸ್ಟ್ ಮಾಡೋದಲ್ಲ, ಬದಲಿಗೆ ಅದು ನಮ್ಮ ದೃಷ್ಟಿಕೋನವನ್ನ, ನಮ್ಮ ಕ್ರಿಯೇಟಿವಿಟಿಯನ್ನ ಹೆಚ್ಚಿಸುವ ಒಂದು ಪ್ರಜ್ಞಾಪೂರ್ವಕ ಆಯ್ಕೆ ಅಂತ ಈ ಮಾತು ಒತ್ತಿ ಹೇಳುತ್ತೆ.
ಹಾಗಾಗಿ ಮುಖ್ಯವಾದ ವಿಷಯ ಇಂದು ಮಜಾ ಆಗಿತ್ತು ಅನ್ನೋ ತತ್ವವನ್ನ ಅರ್ಥ ಮಾಡ್ಕೊಳ್ಳೋದು. ಇದಕ್ಕೇನೋ ದೊಡ್ಡ ರಜೆ ಹಾಕಿ ಎಲ್ಲಾದ್ರೂ ಹೋಗ್ಬೇಕಿಲ್ಲ ಅಥವಾ ದುಬಾರಿ ವಸ್ತುಗಳನ್ನ ಕೊಂಡುಕೊಳ್ಬೇಕಿಲ್ಲ. ಬದಲಿಗೆ ಬೆಳಗ್ಗೆ ಒಂದು ಕಪ್ ಕಾಫಿ ಕುಡಿಯೋದ್ರಲ್ಲಿ, ಸ್ನೇಹಿತರ ಜೊತೆ ಮಾತಾಡೋದ್ರಲ್ಲಿ ಅಥವಾ ಇಷ್ಟವಾದ ಹಾಡು ಕೇಳೋದ್ರಲ್ಲಿ ಸಿಗೋ ಸಣ್ಣ ಸಣ್ಣ ಖುಷಿಯ ಕ್ಷಣಗಳನ್ನ ದಿನನಿತ್ಯದ ಜೀವನದಲ್ಲಿ ಸೇರಿಸ್ಕೊಳ್ಳೋದು ಅಷ್ಟೇ. ಈ ಅಭ್ಯಾಸದಿಂದ ಸಿಗೋ ಲಾಭಗಳು ಸುಮ್ನೆ ಏನೋ ಚೆನ್ನಾಗಿದೆ ಅಂತ ಅನ್ಸೋದಷ್ಟೇ ಅಲ್ಲ, ಇದರಿಂದ ನಿಜವಾದ ಪ್ರಯೋಜನಗಳಿವೆ. ಇದು ನಮ್ಮ ಮಾನಸಿಕ ಸ್ಥೈರ್ಯವನ್ನ ಹೆಚ್ಚಿಸುತ್ತೆ, ನಮ್ಮಲ್ಲಿ ಹೊಸ ಹೊಸ ಐಡಿಯಾಗಳು ಹುಟ್ಟೋ ಹಾಗೆ ಮಾಡುತ್ತೆ ಮತ್ತು ನಮ್ಮ ಒಟ್ಟಾರೆ ಆರೋಗ್ಯವನ್ನ ಸುಧಾರಿಸುತ್ತೆ. ಅಂದ್ರೆ ಮಜಾ ಅನ್ನೋದು ಪ್ರೊಡಕ್ಟಿವಿಟಿ ಮತ್ತು ಆರೋಗ್ಯದ ಜೊತೆ ನೇರವಾದ ಸಂಬಂಧ ಹೊಂದಿದೆ. ಸರಿ, ಇದ್ಯಾಕೆ ಬೇಕು ಅಂತ ಗೊತ್ತಾಯ್ತು. ಆದ್ರೆ ಇದನ್ನ ಮಾಡೋದು ಹೇಗೆ? ಪುಸ್ತಕದಲ್ಲಿ ಕೊಟ್ಟಿರೋ ತುಂಬಾನೇ ಪ್ರಾಕ್ಟಿಕಲ್ ಆದ ಆರು ಹಂತಗಳನ್ನ ಒಂದೊಂದಾಗಿ ನೋಡೋಣ ಬನ್ನಿ.
ಮೊದಲ ಮೂರು ಹಂತಗಳು ತುಂಬಾ ಸರಳವಾಗಿವೆ. ಮೊದಲನೇದು, ಪ್ರತಿದಿನ ನಮಗೋಸ್ಕರ ಒಂದು ಸಣ್ಣ ಖುಷಿ ಕೊಡೋ ಕೆಲಸ ಮಾಡೋದು. ಅದು ಹಾಡು ಕೇಳೋದಾಗಿರ್ಬೋದು ಅಥವಾ ಒಂದು ಐದ್ ನಿಮಿಷ ವಾಕ್ ಮಾಡೋದಾಗಿರ್ಬೋದು. ಎರಡನೇದು, ಸಮಾಜ ಹೇಳೋ ಯಶಸ್ಸಿನ ವ್ಯಾಖ್ಯಾನವನ್ನ ಪಕ್ಕಕ್ಕಿಟ್ಟು ನಮಗೆ ನಿಜವಾಗ್ಲೂ ಖುಷಿ ಕೊಡೋದು ಯಾವುದು ಅಂತ ಯೋಚಿಸೋದು. ಮತ್ತು ಮೂರನೇದು, ಮುಂದೇನಾಗುತ್ತೋ ಅನ್ನೋ ಚಿಂತೆ ಬಿಟ್ಟು ಆ ಕ್ಷಣದಲ್ಲಿ ಸಂಪೂರ್ಣವಾಗಿ ಇರೋದು. ಮುಂದಿನ ಮೂರು ಹಂತಗಳು ನಮ್ಮ ಸಮಾಜ ಮತ್ತು ನಮ್ಮ ಬಗ್ಗೆ ನಾವು ಯೋಚಿಸೋದ್ರ ಮೇಲೆ ಗಮನಹರಿಸುತ್ತೆ. ನಾಲ್ಕನೇದು, ನಮ್ಮ ಖುಷಿಯನ್ನ ಬೇರೆಯವರ ಜೊತೆ ಹಂಚಿಕೊಳ್ಳೋದು. ಐದನೇದು, ಜೀವನದಲ್ಲಿ ಆಟದ ಮನೋಭಾವವನ್ನ ತರೋದು, ಅಂದ್ರೆ ಹೊಸ ಹವ್ಯಾಸಗಳನ್ನ ಪ್ರಯತ್ನಿಸೋದು. ಮತ್ತು ಕೊನೆಯದಾಗಿ, ಪ್ರತಿದಿನ ಸಿಕ್ಕ ಸಣ್ಣ ಪುಟ್ಟ ಖುಷಿಯ ಕ್ಷಣಗಳನ್ನ ಒಂದು ಕಡೆ ಬರೆದಿಟ್ಕೊಳ್ಳೋದು. ಈ ಆರರಲ್ಲಿ ಆಟದೊಂದಿಗೆ ಪ್ರಯೋಗಿಸಿ ಅನ್ನೋ ಹಂತ ಇದೆಯಲ್ಲ, ಇದು ತುಂಬಾನೇ ಪವರ್ಫುಲ್. ಯಾಕಂದ್ರೆ ಇದು ನಾವು ಸಮಸ್ಯೆಗಳನ್ನ ನೋಡೋ ರೀತಿಯನ್ನೇ ಬದಲಾಯಿಸ್ಬಿಡುತ್ತೆ. ಸಮಸ್ಯೆ ಬಂದಾಗ ಅದನ್ನ ಒತ್ತಡ ಅಂತ ನೋಡೋ ಬದ್ಲು ಕುತೂಹಲದಿಂದ ಅದನ್ನ ಒಂದು ಅವಕಾಶದ ರೀತಿ ನೋಡೋಕೆ ಇದು ಪ್ರೇರೇಪಿಸುತ್ತೆ. ಈ ಮನೋಭಾವ ಒತ್ತಡ ಕಡಿಮೆ ಮಾಡಿ ಹೊಸ ಪರಿಹಾರಗಳಿಗೆ ದಾರಿ ಮಾಡ್ಕೊಡುತ್ತೆ. ಸರಿ, ಈ ಹೊಸ ಮನಸ್ಥಿತಿಯನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ದೀರ್ಘಕಾಲದಲ್ಲಿ ಏನಾಗುತ್ತೆ, ಇದು ನಮ್ಮ ಜೀವನವನ್ನ ಹೇಗೆ ಬದಲಾಯಿಸಬಹುದು, ಇದರ ಬಗ್ಗೆ ಈಗ ನೋಡೋಣ. ಪುಸ್ತಕದ ಈ ಕೊನೆಯ ಮಾತು ನಿಜಕ್ಕೂ ತುಂಬಾ ಪವರ್ಫುಲ್ ಆಗಿದೆ. ಜೀವನ ಅನ್ನೋ ಒಂದು ಸಮೀಕರಣದಲ್ಲಿ ಕೆಲಸ, ಜವಾಬ್ದಾರಿಗಳ ಜೊತೆಗೆ ಮಜಾ ಕೂಡ ಒಂದು ಭಾಗವಾದಾಗ ಮಾತ್ರ ಆ ಜೀವನಕ್ಕೆ ಒಂದು ಪೂರ್ಣತೆ, ಒಂದು ಅರ್ಥ ಸಿಗುತ್ತೆ. ಹಾಗಾಗಿ ಅಂತಿಮವಾಗಿ ಗುರಿ ಕೇವಲ ಕೆಲ್ಸ ಮುಗಿಸೋದಲ್ಲ, ಬದಲಿಗೆ ನಮ್ಮ ದಿನಗಳ, ನಮ್ಮ ಜೀವನದ ಗುಣಮಟ್ಟವನ್ನ ಹೆಚ್ಚಿಸ್ಕೊಳ್ಳೋದು. ನಮ್ಮ ಜೀವನ ಬರೀ ಪ್ರೊಡಕ್ಟಿವ್ ಆಗಿರ್ಬಾರ್ದು, ಅದು ಸ್ಮರಣೀಯವಾಗಿರ್ಬೇಕು, ಸಮತೋಲನದಿಂದ ಕೂಡಿರ್ಬೇಕು ಮತ್ತು ಅರ್ಥಪೂರ್ಣವಾಗಿರ್ಬೇಕು. ಇದೇ ಈ ಪುಸ್ತಕದ ಮುಖ್ಯ ಸಂದೇಶ. ಈ ವಿಶ್ಲೇಷಣೆ ಮುಗಿಸ್ತಾ ನಾವೆಲ್ಲರೂ ಯೋಚಿಸಬೇಕಾದ ಒಂದು ಪ್ರಶ್ನೆ ಇದೆ. ಈ ಪಾಠವನ್ನು ತಕ್ಷಣ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಕೆ ಇದೊಂದು ಸಣ್ಣ ಪ್ರೇರಣೆ. ಇಂದು ಈ ಕ್ಷಣದಲ್ಲಿ ನಮ್ಮ ಸುತ್ತಮುತ್ತ ಯಾವ ಸಣ್ಣ ಸಂತೋಷವನ್ನು ನಾವು ಕಂಡುಕೊಳ್ಳಬಹುದು? ಯೋಚಿಸಿ ನೋಡಿ.